ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK T V Karnataka.
ಹೋರಾಟ ನಮ್ಮ ಭಾಗದ ಎಲ್ಲ ತಾಲೂಕಿನ ಎಲ್ಲ ರೈತರು ಅಲ್ಲಿ ಭಾಗವಹಿಸಿದ್ರು. ನಿನ್ನೆ ಮೊನ್ನೆ ಮಾನ್ಯ ಜಿಲ್ಲಾಧಿಕಾರಿಗಳು ಬಂದ ನಾವು ಕಬ್ಬಿಗೆ ಎರಡು ಸಾವಿರ ಮೂರು ಸಾವಿರದ ಎರಡ್ನೂರು ರೂಪಾಯಿ ಕೊಡ್ತೀವಿ ಅಂತ ಹೇಳಿ ಘೋಷಣೆ ಮಾಡಿ ಹೋದ್ರು ಇವತ್ತು. ಆಮೇಲೆ ನಾವು ಈಗ ಈ ರೈತರೆಲ್ಲ ಎಚ್ಚರಾಗಿದ್ದೀವಿ. ಪ್ರತಿ ತಾಲೂಕಿನೊಳಗೂ ಕೂಡ ಇವತ್ತು ಪ್ರತಿಭಟನೆಗಳನ್ನ ನಡೆದಾವ. ಇದು ಜಿಲ್ಲಾಡಳಿತ ಮತ್ತು ಮಾನ್ಯ ಮುಖ್ಯಮಂತ್ರಿ.
ರಾಜ್ಯ ರೈತ ಸಂಘ ತಮ್ಮ ರೈತರ ಬೇಡಿಕೆಗಳನ್ನ ಕೇಳಿ ನಮ್ಮ ಜಿಲ್ಲೆಯಾದ್ಯಂತ ಎಲ್ಲ ಕಡೆ ರೈತರು ಸ್ಟ್ರೈಕ್ ಅನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಇವತ್ತಿನ ದಿವಸ ವಕೀಲರ ಸಂಘದ ಎಲ್ಲ ಸದಸ್ಯರು ನಾವು ರೈತರಿಗೆ ಬೆನ್ನ ಬೆನ್ನಾಗಿ ರೈತರಿಗೆ ಸಹಾಯ ಮಾಡುವ ದೃಷ್ಟಿಯಿಂದ ಮತ್ತು ರೈತಾಪಿ ಕುಟುಂಬದ ವಕೀಲರು ಇರುವುದರಿಂದ ನಾವೆಲ್ಲರೂ ಈ ಬಂದ್ ಕರೆಗೆ ನಾವು ಬೆಂಬಲವನ್ನ ಸೂಚಿಸಿ ಇವತ್ತು ನಮ್ಮ ವಕೀಲರ ಕೆಲಸವನ್ನ ಎಲ್ಲವನ್ನು ಸ- ಸ್ಥಗಿತ ಮಾಡಿ ನಾವು ಇವತ್ತಿನ ದಿವಸ ರೈತರಿಗೆ ಬೆಂಬಲವನ್ನ ಸೂಚಿಸ್ತಾ ಇದ್ದೀವಿ. ಸರ್ಕಾರ ರೈತರು ಕೇಳ್ತಕ್ಕಂತ ಅವರ ಬೇಡಿಕೆಗಳನ್ನ ಕೊಡದೆ ಹೋದರೆ ಅನಿರ್ದಿಷ್ಟಾವಧಿಗೆ ಅವರೊಂದಿಗೆ ನಾವು ಇರ್ತೀವಿ ಅನ್ನುವಂತ ಈ ಮಾತನ್ನ ಈ ಸಂದರ್ಭದಲ್ಲಿ ವಕೀಲರ ಸಂಘದ ಪರವಾಗಿ ನಾನು ಹೇಳಲು ಇಚ್ಛೆ ಪಡುತ್ತೇನೆ. ನಂತರ ವಕ ರೈತರು ಈ ದೇಶದ ಬೆನ್ನೆಲುಬು ಅಂತೇಳಿ ಸ- ನಾವು ಹೇಳ್ಕೊತ ಬರ್ತಾ ಇದ್ದೀವಿ. ಆದ್ರೆ ರೈತ ಬೆಳೆದಂತ ಬೆಳೆಗೆ ಯಾವುದೇ ರೀತಿಯ ಬೆಲೆಯನ್ನ ನಿಗದಿ ಮಾಡದೆ ಶೋಷಣೆಗೆ ಒಳಪಡ್ತಕ್ಕಂಥ ಯಾವ್ದಾದ್ರು ಸಮಾಜ ಇದ್ರ ಅದು ರೈತ ಸಮಾಜ ಅನ್ನೋದನ್ನ ಇಲ್ಲಿ ಸ್ಪಷ್ಟವಾಗಿ ಕಂಡು ಬರತ್ತೆ. ಯಾಕಪ್ಪ ಅಂತಂದ್ರೆ ನಾವು ಒಂದ್ ನೋಡ್ತೇವೆ, ನಾವು ನಾವು ತೊಡ್ತಕ್ಕಂತ ಕಾಲಾಗಿನ ಚಪ್ಪಲಿ ಶೋರೂಮ್ದಾಗ ಇಟ್ಕೇಶನ್ ಮಾರಾಟ ಮಾಡ್ತಾರ. ಆದ್ರೆ ನಾವು ಬೆಳೆದಕ್ಕಂತ ಬೆಳೆಯನ್ನ ರೋಡ್ ಮೇಲೆ ಧೂಳದಾಗ ಇಟ್ಕೇಶನ್ ಮಾರಾಟ ಮಾಡುವಂತ ಪರಿಸ್ಥಿತಿ ನಮ್ಮ ಅನ್ನಕ್ಕೆ ಬಂದೈತಿ. ಅದಕ್ಕ ಈ ಎಲ್ಲ ಒಂದ ಹೋರಾಟದಿಂದ ಇದನ್ನೆಲ್ಲ ಮುಕ್ತಿ ಪಡಿಬೇಕು. ಮತ್ತ ರೈತ ಸಂಘ ಯಾವತ್ತು ಸ್ಟ್ರೈಕ್ ಮಾಡಿತು ಅಂತಂದ್ರ ಆ ದೇಶದೊಳಗ ಅಲ್ಲಿ ಅನ್ನಕ್ಕ ಕೊರತೆ ಆಕೈತಿ ಅನ್ನೋದನ್ನ ನಾವು ನೆರೆ ದೇಶಗಳನ್ನ ನೋಡಿ ತಿಳ್ಕೊಬೇಕು. ಯಾಕಪ್ಪ ಅಂತಂದ್ರ ನಮ್ಮ ದೇಶದೊಂದಿಗೆ ಬ್ಯಾರೆ ದೇಶದವ್ರ ಬಂದ ಸಹಕಾರ ಕೇಳತ್ತಾರಪ್ಪ ಅಂತಂದ್ರ ಇವ್ರೇನ್ ನಮ್ಮಿಂದ್ರ ರೊಕ್ಕ ಕೇಳಂಗಿಲ್ಲ, ನಮ್ಮಿಂದ್ರ ಅನ್ನ ಕೇಳತ್ತಾರ. ಇದನ್ನ ಸ್ಪಷ್ಟ ಪ ತಿಳ್ಕೊಬೇಕು. ರೈತರು ಇಲ್ಲಿ ಬೆಳೆದಂತ ಬೆಳೆಯನ್ನ ಬ್ಯಾರೆ ದೇಶಕ್ಕೆ ಎಕ್ಸ್ಪೋರ್ಟ್ ಮಾಡುವಂತ ಒಂದ್ ಶಕ್ತಿ ಯಾವ್ದಾದ್ರು ದೇಶ ಹೊಂದೈತೆ ಅಂದ್ರೆ ಅದು ಭಾರತ.
ನಮ್ಮ ನ್ಯಾಯಾಲಯದ ಕಾರ್ಯಕಲಾಪಗಳನ್ನ ಬದಿಗೊಟ್ಟಿ ಬಹಳ ಪ್ರಮುಖವಾದಂತಹ ಈ ಒಂದು ಕೆಲಸ ಇರೋ ಕಾರಣಕ್ಕೆ ನಾವು ನಮ್ಮ ನ್ಯಾಯಾಲಯದ ಎಲ್ಲ ಕಾರ್ಯಕಲಾಪಗಳನ್ನು ಬದಿಗೊತ್ತಿ ಇವತ್ತಿನ ದಿವಸ ಸಂಖ್ಯೆ ಹುಕ್ಕೇರಿಯಲ್ಲಿ ಹಮ್ಮಿಕೊಂಡಂತಹ ಈ ಒಂದು ರೈತರ ಪ್ರತಿಭಟನೆಯಲ್ಲಿ ಭಾಗವಹಿಸಲಿಕ್ಕೆ ನಾವು ಮನಸ್ಸೋ ಇಚ್ಛೆಯಿಂದ ಬಂದಿದ್ದೇವೆ. ಯಾಕಪ್ಪ ಅಂತಂದ್ರೆ ಎಲ್ಲಿವರೆಗೆ ರೈತ ಗಟ್ಟಿಮುಟ್ಟಾಗಿದ್ದಾನೋ ನಾವು ಆಹಾರದಿಂದ ಬದುಕ್ತೇವೆ ಅನ್ನೋದು ಇದು ಒಂದು ಮಾತು ಮಾತ್ರ ಸತ್ಯಸಿದ್ಧ. ಎಲ್ಲಿವರೆಗೆ ರೈತರು ತಮ್ಮ ಬೆಳೆಗೆ ಒಳ್ಳೆ ಬೆಲೆ ಸಿಗೋದಿಲ್ಲೋ ಅಲ್ಲಿವರೆಗೆ ಈ ರೈತರು ಎಂದೂ ಉದ್ಧಾರ ಆಗಕ್ಕೆ ಸಾಧ್ಯ ಇಲ್ಲ. ಅದ್ರ ಜೊತೆಗೆ ಒಳ್ಳೆ ಬೆಳೆ ಕೂಡ ಬರಕ್ಕೆ ಸಾಧ್ಯ ಇಲ್ಲ. ರೈತರಿಗೆ ಒಳ್ಳೆ ಬೆಂಬಲ ಬೆಲೆಯನ್ನು ಕೊಟ್ರೆ ಆ ಆ ಬೆಲೆಯನ್ನು ತಗೊಂಡು ಅವ್ರು ಹೆಚ್ಚಿನ ಸಂಖ್ಯೆಯಲ್ಲಿ ಆ ಮುಂದಿನ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಅವರು ಕೃತಕ ಬೆಳೆಯನ್ನು ಮಾಡಬಹುದು, ತಪ್ಪರೆ ಕೀಟನಾಶಕವನ್ನು ಖರೀದಿ ಮಾಡಬಹುದು, ಒಳ್ಳೊಳ್ಳೆ ಔಷಧೋಪಚಾರ ಮಾಡಬಹುದು. ಈಗ ರೈತರಿಗೆ ಒಳ್ಳೆ ಬೆಲೆ ಕೊಟ್ಟಲ್ಲಿ ಒಳ್ಳೆ ಔಷಧಿಗಳನ್ನು ತಗೊಂಡು ಅವ್ರು ಏನಾದರೂ ಉಳುಮೆ ಮಾಡಿದ್ದೆ ಅದರಲ್ಲಿ ಹೆಚ್ಚಿನ ಬೆಳೆ ಬೆಳೆಯುವಂತ ಸಾಧ್ಯತೆ ಇರ್ತದೆ. ಆ ಕಾರಣಕ್ಕೆ ಇವತ್ತಿನ ದಿವಸ ನಾವು ಈ ಒಂದು ರೈತರ ಏನೋ ಒಂದು ಬೆಂಬಲ ಬೆಲೆ ಸೂಚಿಸಿ ಏನು ಮೂವತ್ತೈದ್ನೂರು ಏನು ಅಂತಾರಲ್ಲ, ಅದು ಮೂವತ್ತೈದ್ನೂರು ಎಲ್ಲೂ ಸಾಲೋದಿಲ್ಲ. ಕನಿಷ್ಠ ಪಕ್ಷ ಮೂರ್ ಸಾವಿರದ ಏಳ್ನೂರು ಏನು ಇವತ್ತು ಕೊಲ್ಲಾಪುರದ ಕೊಡದರು, ಆ ಮೂರ್ ಸಾವಿರದ ಏಳ್ನೂರು ಬೆಲೆಯನ್ನ ಪ್ರತಿಯೊಂದು ಟನ್ನಿಗೆ ಸರ್ಕಾರ ನಿಗದಿ ಮಾಡಬೇಕು. ಎಲ್ಲಿವರೆಗೆ ಸರ್ಕಾರ ನಿಗದಿ ಮಾಡೋದಿಲ್ಲ ಅಲ್ಲಿವರೆಗೆ ನಾವು ರೈತರಿಗೆ ಬೆನ್ನೆಲುಬಾಗಿ ನಾವು ನಿಲ್ತೇವೆ. ರೈತರು ನಿಮ್ಮ ಮುಂದೆ ನಡ್ರಿ, ನಿಮ್ಮನ್ನ ನಾವು ವಕೀಲರೇವು. ಏನಾದ್ರೂ ನಿಮ್ಮ ಮೇಲೆ ಸರ್ಕಾರದವರು
ಜೈ ಕಿಸಾನ್, ಜೈವಾಗಲಿ, ಜೈವಾಗಲಿ.
ರೈತ ಸಂಘಕ್ಕೆ, ರೈತ ಸಂಘಕ್ಕೆ
ಏನೇ ಬರ್ಲಿ, ಏನೇ ಬರ್ಲಿ.
ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ.
ಭಾರತ್ ಮಾತಾ ಕಿ.
ನಾವೇನ್ ಹೇಳ್ತಾ ಇದೀವಿ, ರೈತರೇ ನಮ್ಮ ದೇಶದ ಬೆನ್ನೆಲುಬು ಅಂತ ಹೇಳ್ತೀವಿ. ಆದ್ರೆ ರೈತರಿಗೆ ಕೇಳ್ತಾ ಇರುವಂತಹ ಅವ್ರ ಕಬ್ಬಿನ ಬೆಳೆಗೆ ಅವ್ರ ದುಡ್ದು ದುಡ್ದಿರುವಂತಹ ಅವ್ರ ಕಬ್ಬಿನ ಅದಕ್ಕಾಗಿ ಈಗ ಸರ್ಕಾರ ಸ್ವಲ್ಪ ವಿಚಾರ ಮಾಡಿ ಅವ್ರಿಗೆ ನಿಗದಿತ ಬೆಲೆಯನ್ನ ಸೂಚಿಸಿ ಅವ್ರಿಗೆ ನ್ಯಾಯ ಕೊಡಿಸ್ಬೇಕಂತ ನಾ ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ಲಜ್ಜೆಗೆಟ್ಟ ಸರ್ಕಾರ ಯಾವ್ದಾದ್ರು ಇದ್ರೆ ಇದು ಕಾಂಗ್ರೆಸ್ ಸರ್ಕಾರ. ಲಜ್ಜೆಗೆಟ್ಟ ಮುಖ್ಯಮಂತ್ರಿ ಯಾರು ಇದ್ರೆ ಅದು ಸಿದ್ದರಾಮಯ್ಯ ಸರ್ಕಾರ. ಇವತ್ತು ಸಿದ್ದರಾಮಯ್ಯ ಮಂಡತನ ಬಿಡು, ನಿಮ್ಮ ಯಾವನು ಇವತ್ತು ನಾಪತ್ತೆ ಆಗಿದ್ದಾನೆ ಯಾರಂದ್ರ ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ನಾಪತ್ತೆ ಆಗ್ಯಾನ. ಐದು ದಿನಗಳ ಕಾಲ ಮಧ್ಯರಾತ್ರಿ ಹಗಲಿ ಬಿಸಿಲು ಎನ್ನದೇ ಹೋರಾಟ ಮಾಡಿದ್ರು ಕೂಡ ನೀನು ಎಚ್ಚರಿಕೆ ಗೊತ್ತಲ್ಲ, ನಿನ್ನ ಮಂಡತನ ಬಿಡು. ನೀನು ಏನಾದ್ರೂ ಬೆಳಗಾವಿ ಜಿಲ್ಲೆಗೆ ಬಂದ್ರೆ ಕಟ್ಟಿ ಹಾಕೇ ಹಾಕ್ತೀವಿ ಅಂತ ನಾನು ಹೇಳ್ತಾ ಇದೀನಿ. ಇವತ್ತು ಬಂದು ಘೋಷಣೆ ಮಾಡ್ಲೇಬೇಕು ನೀನು. ನೀನೇನಾದ್ರೂ ಸಕ್ಕರೆ ಸಚಿವ ರೈತರ ಮೇಲೆ ಅಭಿಮಾನ ಇದ್ರೆ ಇವತ್ತು ಬಂದು ಘೋಷಣೆ ಮಾಡ್ಬೇಕು ನೀನು. ನಿನ್ನಂತ ಲಜ್ಜೆಗೆಟ್ಟ ಯಾವನಾರ ಇದ್ರೆ ಅದು ಶಿವಾನಂದ ಪಾಟೀಲ್ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು.
ಇವತ್ತ.
ದಯವಿಟ್ಟು ಚಮಚಾಗಿರಿ ಮಾಡಬೇಡ. ನಿಮ್ಮ ಪಾವರ್ ಇದ್ರೆ ನಮ್ ಕೂಡ ಹೋರಾಟ ಮಾಡಿ. ಹಂಗ್ಯಾಕ ಅಂತ ಕೇಳ. ಇಲ್ಲಿ ಬಂದ ಗಂಡ ಮಗ ಆತರ ನನಗೆ. ನೀವ್ ಹಿಂಗ್ಯಾಕ್ ತಪ್ಪು ಮಾಡತ್ತೀರಪ್ಪ ಅಂತ ಕೇಳ್ರಿ, ನಿಮ್ಗೆ ಉತ್ತರ ಕೊಡ್ತೇವೆ ನಾವು. ಆದ್ರೆ ಮುಕುಳಿ ಅವ್ರ ಮಾಡಕ್ ಹೋಗ್ಬೇಡ್ರಿ. ರೈತರ ಭಾಷೆ ಬಹಳ ಬಹಳ ಬಿರ್ಸಾಕಾವ ನಮಗ. ಆದ್ರೆ ಯಾಕೆ ಅವ್ರ ಹೊಟ್ಯಾಗ ಬೆಂಕಿ ಬಿದ್ದೈತಿ. ಎದ್ದಾಡ್ತಾರ ಮೂರು ಮೂರು ಖರ್ಚು ಮಾಡಿ ಅಲ್ಲಿ ಬರ್ತದ ಸಿಲುಕ.
ಅದು ಅವ್ರ ಕರ್ತವ್ಯ. ನಾವ್ ಹೇಳ್ತಕ್ಕಂಥ ನನಗ್ರಿ ಯಾರ ಬುದ್ಧಿ ಹೇಳ್ಬೇಕಾಗಿಲ್ಲ ಇವತ್ತು. ನನಗ್ ಬುದ್ಧಿ ಇತ್ತಂದ್ರ ನಾ ಎದ್ದು ಬರ್ಬೇಕು ಇವತ್ತು. ನಾನು ಮಾಜಿ ಅದಾನ ಇವತ್ತು. ಮಾಜಿ ಇದ್ರೂ ಕೂಡ ನಾ ಎಲ್ಲಾ ಹೋರಾಟದಾಗ ಕಾರಣ ಏನ್ರಿ ಇಲ್ಲ ಅದು ಯೋಗ್ಯ ಐತೆ ಅಂತಕ್ಕಂಥ ಹೇಳಿ ನಾನು ಬರಕ್ ನನ್ಗೆ ಬಂದು ನಮಗೆ ಯಾರ್ಯಾರು
ಆ, ಯಾಕಂದ್ರ ಯಾವ ಸ್ವ ಇಚ್ಛೆಯಿಂದ ನಾವೇನ ಘೋಷಣೆ ಮಾ ರೈತ ಸಂಘಟನೆ ಇವತ್ತೇನು ಬೃಹತ್ ಪ್ರತಿಭಟನೆಗೆ ನಾವೇನು ಒಪ್ಕೊಂಡಿಲ್ಲ. ಒಪ್ಕೊಂಡಿದ್ದಕ್ಕೆ ಪ್ರಪ್ರಥಮವಾಗಿ ಬಂದಂತ ಆ, ಸರ್ವ ಅಂಗಡಿ ಮುಗ್ಗಟ್ಟುಗಾರರು, ಅದರಲ್ಲಿ ಪ್ರಥಮ ಬಂದ ಬಂದವರಂತ ಫರ್ಟಿಲೈಸರ್ ಅಂಗಡಿಯವರು ಬಂದರು. ಅದರ ನಂತರ ಕಿರಾಣಿ ಅಂಗಡಿ ವ್ಯಾಪಾರಸ್ಥರು ಬಂದರು. ಅದರಿಂದ ಸಣ್ಣ ಎಲ್ಲ ವರ್ಗದ ವ್ಯಾಪಾರಸ್ಥರು ಬಂದು ನಿಮಗೆ ನಾವು ಸಂಪೂರ್ಣ ಸ- ಸ- ಸಹಾಯ ಕೊಡ್ತೇವೆ, ಸಾಥ್ ಕೊಡ್ತೇವೆ ಅಂತ ಒಂದು ಹುಮ್ಮಸ್ಸಿನಿಂದ ಬಂದಿದ್ರು. ಅದಕ್ಕೂ ನಮಗೊಂದು ಬೆಂಬಲ ಸಿಕ್ತು. ಮತ್ತು ಇದ್ರ ಜೊತೆಗೆ ವಕೀಲರ ಸಂಘ, ಹುಕ್ಕೇರಿ ವಕೀಲರ ಸಂಘ, ಸಂಕೇಶ್ವರ ವಕೀಲರ ಸಂಘ, ಹಿಂಗೆ ಹಲವಾರು ಸಂಘಟನೆಗಳು ನಮಗೆ ಒಕ್ಕೊಟ್ಟ ಹೋಗೊಟ್ಟ ಇಂಜಿನಿಯರ್ಗಳಾಗಲಿ ಯಾವುದೇ ಆ, ಕ್ಷೇತ್ರದಲ್ಲಿ ಯಾವುದೇ ಕ್ಷೇತ್ರದಲ್ಲಿ ಯಾರು ನಮಗೆ ದಗ ಮಾಡಿಲ್ಲ. ಒಳ್ಳೆಯದನ್ನ ಒಂದು ಕೊಟ್ಟಿದಾರ. ಅದಕ್ಕೆ ನಾವು ಯಾವತ್ತೂ ಚಿರಋಣಿಯಾಗಿರ್ತೀವಿ.
ಯಾಕಂದ್ರೆ ನಾವಂತೂ ಬಿಡಂಗಿಲ್ಲ. ಅವ್ರ ಅವ್ ನಾವು ಏನ್ ಬೇಕಾದಾಗಲಿ ನಾವು ಬಿಲ್ ತಗೊಂಡ ತಗೋತಾವ. ನಾವ ಇವತ್ತಿಗೆ ನಾವ ಇವತ್ತ ಮೂರ್ ಸಾವಿರದ ಐದ್ನೂರು ಬೆಲೆ ಅಂತೂ ಅವ್ರು ಕೊಡ್ಲಿ ಅಂದ್ರು ನಾವು ತಗೊಳ್ದಾಗ ತಮ್ಮ ಕಡೆ ಐತೆ. ಆಮೇಲೆ ನೆಕ್ಸ್ಟ್ ಅವ್ರ ಏನ್ ಮಾಡ್ತಾರ ಗೊತ್ತೈತಿ, ಮಗನ ನೀ ಆ ಕಡ್ಯಾಗ ಬದುಕಲಿಲ್ಲ, ನಿನ್ನ ತಕಡ್ಯಾಗ ಮಾಡ್ತಾನೋ ಮಗನ, ನಿನ್ನ ತಕಡಿಗೂ ಬಂದು ಕೊಂಡು ತಾಕ ತಮ್ಮ ಕಡೆ ಐತಿ. ನಾವು ತಕಡಿಗೂ ಬರವ್ರಣ, ನೀ ಏನಾರೇ ಇಲ್ಲಿ ಬಿಲ್ಲದಾಗ ಕೊಡದನಂತ ಹೇಳ ತಕಡಿ ಮೋಸ ಮಾಡಕ್ ಕೂತಿ ಇಲ್ಲಿ ಬಂದ ಸಂಘಟನೆಗಳ ಅಲ್ಲಿ ಬಂದು ಕುಂಡೋವಣ. ನೀ ಅಲ್ಲಿ ಇಲ್ಲಿ ಮೋಸ ಮಾಡಿ ಅಲ್ಲಿ ಏರ ಮಾಡ್ತಾನಂದ್ರ ಅದು ಹೋಗಂಗಿಲ್ಲ. ಆಮೇಲೆ ಕಾಯಿಪಲ್ಯ ಬೆಳೆಗಳದಾಗ ಇವತ್ತ ನಮ್ಮ ಮಾನ್ಯ ಮಾಜಿ ಸಚಿವರು ಹೇಳಿದ್ರ, ಕಾಯಿಪಲ್ಯ ಬೆಳೆಗಳದಾಗ ಅತಿ ಮೋಸ ಮೋಸ ಆಗತೈತಿ. ಅದನ್ನು ನಾವು ಮುಂದಿನ ಜ- ಜನದಾಗ ಎಲ್ಲ ಅಭ್ಯಾಸ ಮಾಡಿಕೆ ನಮಗಿಂದ ರೈತರ ಸಂಘಟನೆ ಅದಾರ, ನಮಗ ಇನ್ನೊಂದ್ ಸ್ವಲ್ಪ ರೈತ ಸಂಘಟನೆ ನಮ್ ರೈತರ ಸಹಕಾರ ಕೊಡ್ರಿ. ಬಟ್ಟ ನಿಮ್ಮಿಂದ ನಾವೇನ್ ಹತ್ತು ರೂಪಾಯಿ ಬಯಸಂಗಿಲ್ಲ, ಒಂದೀಟ್ ಸಹಕಾರ ಕೊಡ್ರಿ. ಆಮೇಲೆ ಇಲ್ಲಿ ಬಂದಂತ ರೈತರ ಚಿಕ್ಕ ಹಿಡಿದವ್ರು ಅಷ್ಟೇ ಇದೀರಿ ನೀವು. ಚಿಕ್ಕ ಹಿಡಿಯೋದಂದ್ರೆ ಏನ್ರಿ, ಐದ್ ಎಕರೆಯಿಂದ ಕಡಿ ಕಡಿಮೆ ಮಟ್ಟದಾಗಿರೋರು ಅಷ್ಟ. ನಮಗೇನ್ ಬೇಕಾಗ್ತೈತಿ, ದೊಡ್ಡ ಹಿಡಿದವರು ಬೇಕಾಗಿದಾರ. ಅವ್ರ ರಾಜಕೀಯದವ್ರು ಹೆಂಗ್ ಹೇಳ್ತಾರಲ್ಲ ಅವ್ರು ಕುಣಿತಾರ. ಯಾಕಂದ್ರ ಅವ್ರಿಗೆ ಏನಾರು ಒಂದು ಪೋಸ್ಟ್ ಕೊಟ್ಟಿರ್ತಾರೋ, ನೀ ಪಿ ಕೆ ಪಿ ಎಸ್ ಪಾ, ನೀ ಟಿ ಪಿ, ನೀ ಹೀರಾ ಶುಗರ್, ಹಿಂಗಾಗಿ ಏನಾಕತಿ ಅವ್ರ ಇಲ್ಲಿ ಬರಾಕ ಅಂಜಾತಾರ. ಅವ್ರ ಮುಕುಳಿ ಆಡೋದಾಗ ನಾವು ಮಾಡ್ಬೇಕಾಗೈತಿ.
ಸಾವಿರ ಮಾಡಿದಾರೆ, ನಾ ನಾಲ್ಕು ಸಾವಿರ ದುಡಿತೀನಿ ಮುಂಜಾನೆ.
ಯಾಕಂದ್ರ ಇವ್ರಿಗೆ ಬೆಲೆ ಐತ್ರಿ ನಮ್ ಕೈಯಾಗ. ಹಿಂಗ ಎಲ್ಲ ಇವ್ರ ಹೆಂಡ್ರ ಕರ್ಕೊಂಡ, ಇವ್ರ ಮಕ್ಕಳನ್ನ, ಇವ್ರ ಸ್ವಸ್ಥನ ಕರ್ಕೊಂಡ ಮನ್ಯಾಗ ಐಸಿ ರೂಮ್ನ್ಯಾಗ ಮಲಗ್ತಾರ. ರೈತರದ್ದು ಏನೇನ್ ಆಗ್ತೈತಿ ಗೊತ್ತ್ರಿ ನಮಗ ಸರ? ರೈತರದ್ದು ಏನ್ ಭಾಳ ತ್ರಾಸ ಆಗ್ತೈತ್ರಿ ನಮಗ್. ರೈತರ ನಾವ್ ರೈತರ ಹಾವು ಕಡಿಬೇಕ್ರಿ, ನಮಗ ಚೋಳ್ ಕಡಿಬೇಕ್, ನಾವ್ ಬಿದ್ದು ಸಾಯ್ಬೇಕ್, ರಾತ್ರಿ ಎಡಿ ಬಿದ್ದು ಸಾಯ್ಬೇಕ್, ಗಿಡ ಮ್ಯಾಗಿಂದ ಮುರ್ಕೊಂಡ್ ಬಿಡ್ಬೇಕ್ರಿ. ಹೊಲ್ದಾಗ ದಗದ ಮಾಡಿದ್ರ ನಾವೆಲ್ಲ ಹೆಂಗ್ ನುಕ್ಸಾನ್ ಆಗ್ಬೇಕ್ರಿ? ಅವ್ರ ತಣ್ಣಗೆ ಜವ ಇಟ್ಕೊಂಡ ಲೈಟ್ ರಾತ್ರಿ ಕೊಡ್ತಾರ, ಅದು ನಾವು ಕೊಟ್ಟಿದ್ದಿಲ್ಲ. ಇಪ್ಪತ್ನಾಲ್ಕು ಸಾಕು ನಾಲ್ಕು ತಾಸು ಕೊಡ್ ಕೊಟ್ಟಿದ್ದಿಲ್ಲ. ಹಾ, ಇವ್ರ ಇಟ್ಟೆಲ್ಲಾ ಹೇಳ್ತಾರ್ರಿ. ಇಟ್ಟೆಲ್ಲಾ ಹೇಳಿ ನಮ್ಗ ಸರಿ ಇಲ್ರಿ. ಅವ್ರ ಬಂದ ಇಟ್ಟೆಲ್ಲಾ ರೈತರ ಹರಿವತ್ತಂದ್ರ ಕೂತಿದೇವ್ರಿ. ಯಾರು ಒಬ್ಬರೇ ಗಬ್ರು ಅದಾನೇನ್ರಿ ಇಲ್ಲಿ? ಗಬ್ರು ಯಾವರೇ ಒಬ್ರೇ ಇಲ್ರಿ ಇಲ್ಲಿ. ಆ ಅಪ್ಪ, ನಮ್ಮ ಮ್ಯಾಲ ಅನ್ನ ಉಣ್ತೇರಿ. ನಮ್ಮ ಮಿಂಟ್ರವ್ರಿಗೆ ಪಗಾರ ಒಂದ್ ಹತ್ತು ಲಕ್ಷ ಕೊಟ್ರೆ ಬಿ ನಮ್ಗ್ ನುಕ್ಸಾನ್ ಆಗುದಿಲ್ರಿ. ಇಂಥವ್ರಿಗೆಲ್ಲಾ ಕೊಟ್ಟು ಏನ್ ಮಾಡೋಣ್ರಿ ನಾವ? ಇಂಥವ್ರಿಗೆಲ್ಲಾ ಕೊಟ್ಟು ಏನ್ ಮಾಡೋಣ್ರಿ? ದೊಡ್ಡ ದೊಡ್ಡ ಬಿಲ್ಡಿಂಗ್ ಹೋದಾಗ ಮಲಗಿದಾರ ಇವ್ರ. ನಾವ್ ಇಲ್ಲಿ ಹಾದಿ ಮೇಲೆ ನಮ್ಮ ಹಾದಿ ಮೇಲೆ ನಮ್ಮನೆ ನಿಲ್ಸಿದಾರೆ. ಮತ್ತೆ ಸರ್ಕಲ್ ನಮ್ಮದಾದ, ನಾವ್ ಅದನ್ನ ನಿಲ್ಲಿಸ್ತೀವಿ. ಇವ್ರು ಏನೇನ್ ಮಾಡಿದಾರ್ರಿ? ಯಾವ್ಯಾವ ಸರ್ಕಲ್ ತೆಗ್ದಾರ? ಇವ್ರ ಜಾಗ ಎಲ್ಲೈತಿ? ಇವ್ರು ಯಾಕೆ?
ಅಷ್ಟು ರೊಟ್ಟಿ ಒಳಗೆ ಯಾರು ಬುಂದೆ ತಂದು ಕೊಡತಾರ, ಆ ಯಾರು ಜಿಲೇಬಿ ಕೊಡತಾರ, ಯಾರು ರೊಟ್ಟಿ ಕೊಡತಾರ, ರೊಕ್ಕ ಕೊಡತಾರ, ನೀರಿನ ಬಿಸ್ಲೇರಿ ಬಾಟ್ಲೇರಿ. ನಿನ್ನ ಒಂದ್ ಟೆಂಪು ಒಂದ್ ಟೆಂಪು ತುಂಬಾ ಬಿಸ್ಲೇರಿ ತಂದ್ರು. ಅವ್ರು ಏನೇನು ಕೊಡ್ತಾರ ಅದೇ ಜಗದಾಗ ಕೊಟ್ರು ಹೋಗಿ ನೀರು. ಮೂಡಲಗಿ ಅಂದ್ ಇಲ್ಲಿ ಕುತ್ಕೊಂಡು ವ್ಯಾಪಾರ ಮಾಡ್ತಾರಲ್ಲ ಬಜಾರ್ದಾಗ ವ್ಯಾಪಾರ ಅಂತಾರು ಕೂಡಿ ನಿನ್ನೆ ಬಿಸ್ಲೇರಿ ಐದು ಸಾವಿರ ಬಾಟ್ಲಿ ನೀರು ತಂದು ಕೊಟ್ರು ವ್ಯಾಪಾರ. ನೀವು ರೈತರು ಇದ್ರೆ ನಾವು ವ್ಯಾಪಾರ ಮಾಡೋರಿ, ನೀವೇ ಇರಲಿಲ್ಲ ನಾವೇನ್ ಮಾಡೋದು? ಐದು ಸಾವಿರ ನೀರು ಬಿಸ್ಲೇರಿ ಬಾಟ್ಲಿ ಕೊಟ್ರ. ಕುತ್ತಲ್ಲಿನ ಹೋದ್ ಮುಟ್ಟಿಸ್ರಿ ಅವ್ರು ಯಾರು ಹೇಳ್ಬೇಡ್ರಿ ಅಂದ್ರ. ಊಟ ಮಾಡಕ್ ನೋಡ್ರಿ, ಸ್ವಾಮಿಗಳು ಮಠದಿಂದ ಎಲ್ಲಾ ಸ್ವಾಮಿಗಳು ಬರತ್ತಾರ. ಎಲ್ಲಾರು ನಾಲ್ಕು ನಾಲ್ಕು ಐದು ಕ್ವಿಂಟಲ್ ಅಕ್ಕಿ, ಒಂದ್ ಎರಡೆರಡು ಗಾಣದಪ್ಪಿ, ಮಸಾಲೆ ಏನ್ ಬೇಕಾದೆಲ್ಲ ನೋಡ್ರಿ. ಯಾವ ಗಂಡ್ಮಗ ದೊಡ್ಡ ಸಾಕಾರ ಮದ್ವಿ ಮಾಡಕ್ಕೆ ಹಂಗ ಕೂಡೈತಿ. ದಿಡ್ ದಿಡ್ ಎರಡು ಎರಡು ಕ್ವಿಂಟಲ್ದು ಒಂದ್ ಹತ್ತು ಹದಿನೈದು ಬೋಗಾಣಿದಾವ. ಅದು ಮಾಡಕ್ಕೂ ಸಡವಿಲ್ಲ, ತಿನ್ನಕ್ಕೂ ಸಡವಿಲ್ಲ. ರಾತ್ರಿ ಆಗಲಿ ನಡೆದೈತಿ. ಡಾಂಬ್ರಿ ಒಳಗೆ ಕೂಡಿದಾರ ಒಲಿ ಡಾಂಬ್ರಿ ಮ್ಯಾಗ ಡಾಂಬ್ರಿ ಕುದಿಯಾಕ್ತೈತಿ ಕೆಳಗೆ. ಅಟ್ಟೆ ಇದಾಗ ಆಯ್ತು ನೋಡಿ. ಅಟ್ಟು ರೋಷನೂ ಐತೆ ಅಲ್ಲಿ. ಯಾರೇನು ಹೇಳಿ ಕೇಳೋದಿಲ್ಲ. ಈಗ ಎಲ್ಲಾರು ನೋಡಿ, ನಿನ್ನೆ ಕೋರೆಯವ್ರ ಫ್ಯಾಕ್ಟ್ರಿ ಕಬ್ಬು ಕೆಸಿರತ್ತ, ಕಬ್ಬು ಕೆತ್ತಿಸಿ ವಯಸ್ಸಿನಾಗ ಅದನ್ನ ಬಂದ್ ಮಾಡುದು. ನಾವ್ ಅಲ್ಲಿ ಘೋಷಣೆ ಮಾಡಿದ್ವು, ನೋಡ್ತಮ್ಮ, ನಾವ ಈಗ ಏನೈತ್ಲ, ನೀ ಕಬ್ಬು ಕೆಚ್ಚಿರಿ, ನಿನಗ ಈಗ ಈಗ ಅಡ್ವಾನ್ಸ್ ಮೂರ್ ತಿಂಗಳು ಹಿಂದೆ ಹೇಳಿದವು, ಯಾರ ಫ್ಯಾಕ್ಟ್ರಿಯವರ ರೇಟ್ ಘೋಷಣೆ ಮಾಡ್ದಾಗ ಕಬ್ಬು ಕತ್ತಬೇಡ್ರಿ ಅನ್ನುವಂಥದ ನಿಮಗೆಲ್ಲಾ ಫ್ಯಾಕ್ಟ್ರಿ ಮಾಲಕರಿಗೆ ಫ್ಯಾಕ್ಟ್ರಿಗೆ ಬಂದು ಭೇಟಿಯಾಗಿ ಹೇಳಿದವು. ಹೇಳಕ್ಕಾಗೆ ನೀ ಕಬ್ಬು ಕೆಚ್ಚಿದಿ, ಹಾ ಕಬ್ಬು ಕೆಚ್ಚಿದಿ ಅಂತ ಇಲ್ಲಿ ನೀನ ರೇಟ್ ಬಂದು ಘೋಷಣೆ ಮಾಡ್ಬೇಕು, ನೀನು ಬಿಡೋದ್ರ ಜಗ್ಗಿ ತಗೊಂಡ್ಬರ್ತೈತಿ. ನಿನ್ನ ಪೊಲೀಸ್ ನಮ್ಮ ಅಂತಮ್ರಿಗೆ ಹೇಳಿದು, ನಮ್ಮ ಹುಡುಗರು ಕೂಡ ಹೋಗಿ ಎರಡು ಸಾವಿರ ಹುಡುಗರು ಕಳಿಸ್ತು. ಹಾ ಅವ್ನ ಗೇಟ್ ಕೀಲಿ ಹಾಕೊಂಡ್ ಅವ್ನ ಸ್ವಾಗತ ಮಾಡಿ ಮಾಲಿ ಹಾಕೊಂಡ್ ಅವ್ನ ಕರ್ಕೊಂಬರಿ ಹೋರಿ.
ಹಾ, ಕರ್ಕೊಂಬರ್ರಿ ಅವನ. ಯಾಕಂದ್ರ ಇವ್ ರೊಕ್ಕ ಗಳಿಸಿದಾನ, ಆದ್ರ ನಮ್ಮ ಮಂದಿ ಮಾಡಿದಾಗ ಗಳಿಸಿದಾನ. ಇವ್ರ ಪರಿಸ್ಥಿತಿ ಇವ್ರ ಪರಿಸ್ಥಿತಿ ಇಂಥವ್ರು ಏನ್ದಾರಲ್ಲ, ನಾನ್ ನಾನು ವಯಸ್ಸಿನಾಗ ಎಲ್ಲಾರು ನೋಡ್ಕೊತ ಬಂದ ನಮ್ಮ ಜಿಲ್ಲಾದಾಗೆಲ್ಲ. ಏನಿದ್ರ ಹೆಂಗಾದ್ರು ಏನ್ ಮಾಡ್ರು, ಯಾವ್ಯಾವ ಕುತ್ತಿಗೆ ಹೋದ್ರು, ಎಲ್ಲೆಲ್ಲಿ ದರೋಡೆ ಮಾಡಿದ್ರು ಎಲ್ಲ ಹೇಳ್ತಾರೆ. ಎಲ್ಲ ಗೊತ್ತದ. ನಾ ಎಪ್ಪತ್ತೈದರಿಂದ ರಾಜ್ಯ ಸಂಘ ಮಾಡ್ತೀನಿ. ಶಶಿಕಾಂತ್ ನಾಯಕರ ಎಂಟನೇ ಬಾಬಾಗೌಡ ಪಾಟೀಲ್, ನಂಜನ್ ಸ್ವಾಮಿ, ಪ್ರೊಫೆಸರ್ ನಂಜನ್ ಸ್ವಾಮಿ ಬೆಂಗಳೂರು ಮಠ ಹೋರಾಟ ಮಾಡಿದ್ರು ಎಪ್ಪತ್ತೈದನೇ ಇಸ್ವಿಯಿಂದ ಇಲ್ಲಿ.